ಬರಗಾಲದಲ್ಲಿ ನೀರಿಲ್ಲದೆ ತತ್ತರಿಸಿದ ಜನತೆ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನಿಲ್ ಕುಮಾರ್ ಆಗ್ರಹ.
ಈ ಸಮಸ್ಯೆಯನ್ನು ನಿವಾರಣೆ ಕೂಡಲೇ ನಿವಾರಣೆ ಮಾಡಬೇಕಂತ, ಇಲ್ಲದಿದ್ದರೆ ನಾನು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೂ ಕೂಡ ನಾನು ಸತತ ಸಿದ್ಧವಾಗಿದ್ದೇನೆ. ಪಂಚಾಯತಿಗೆ ಮತ್ತು ಬಂಗಾರಪೇಟೆ ಇರ್ತಕ್ಕಂಥ ಏನು ಸಂಬಂಧಪಟ್ಟಂಥ ಇಂಜಿನಿಯರ್ ಇಲಾಖೆ ಇದೆ, ಅದಕ್ಕೆ ನಾನು ಮುತ್ತಿಗೆ ಹಾಕೋಕ್ಕೂ ಕೂಡ ನಾನು ಸತತ ಸಿದ್ಧವಾಗಿದ್ದೀನಿ.
ಬರಪೀಡಿತ ಪ್ರದೇಶಗಳಲ್ಲಿ ಒಂದಾಗಿರುವ kgf ತಾಲೂಕಿನಲ್ಲಿ ಬರಗಾಲದಲ್ಲಿ ನೀರಿನ ಅಭಾವ ಹೆಚ್ಚಾಗಿದ್ದು, NGHulkuru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ನೀರಿಲ್ಲದೆ ಜನತೆ ತತ್ತರಿಸಿ ಹೋಗಿದ್ದಾರೆ. ಇಷ್ಟು ದಿನ ನೀರಿನ ಮೂಲಾಧಾರವಾಗಿದ್ದ ಕೊಳವೆ ಬಾವಿಗಳು ಕೂಡ ಬತ್ತಿ ಹೋಗುತ್ತಿದ್ದು, ನೀರಿನ ಸಮಸ್ಯೆ ಮತ್ತಷ್ಟು ಹೆಚ್ಚಾಗಿ ಮೂಕಜೀವಿಗಳು ಸೇರಿದಂತೆ ಜನರು ಕುಡಿಯಲು ನೀರು ಸಹ ಇಲ್ಲದೆ ಪರದಾಡುತ್ತಿದ್ದಾರೆ ಎಂದು NGHulkuru ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಆಗಿರುವ ಪಿಎನ್ ಸುನಿಲ್ ಕುಮಾರ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಪೂಗಾನಹಳ್ಳಿ ಗ್ರಾಮದಲ್ಲಿ ಎಂಟು ತಿಂಗಳಿಂದ ಕುಡಿಯುವ ನೀರಿಲ್ಲದೆ ಜನರು ಪರದಾಡುತ್ತಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಒಂದು ವಾರದೊಳಗೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಸ್ಪಂದಿಸಿ ನೀರಿನ ಸಮಸ್ಯೆಗೆ ಮುಕ್ತಿ ಹಾಡಬೇಕು. ಇಲ್ಲದಿದ್ದರೆ ಪಂಚಾಯಿತಿ ಮತ್ತು ಬಂಗಾರಪೇಟೆಯ ಪಿಡಬ್ಲ್ಯೂಡಿ ಇಲಾಖೆಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಾದಬ್ರಹ್ಮ ಗುರು ಶ್ರೀ ಶ್ರೀ ಯೋಗಿ ನಾರಾಯಣ ಜಯಂತಿಯ ಸಮಸ್ತ ನನಗೆ ಜಯಂತಿಯ ಶುಭಾಶಯ ತಿಳಿಸ್ತಾ, NGHulkuru ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವ ನನ್ನ ಕ್ಷೇತ್ರ, ನನ್ನ ಮತಕ್ಷೇತ್ರವಾದಂಥ ಪೂಗಾನಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತುಂಬ ಅಭಾವವಾಗಿರೋದ್ರಿಂದ ಕಳೆದ ಎಂಟು ತಿಂಗಳಿಂದ ಕೂಡ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ನಾನು ಅಧ್ಯಕ್ಷ ಅವಧಿಯಲ್ಲಿ ಅಲ್ಲಿ ಬೋರನ್ನು ರೀಬೋರ್ ರೀಬೋರ್ವೆಲ್ಸನ್ನು ಮಾಡಿಸಿದ್ವು. ಮತ್ತು ಬೇರೆ ನಮ್ಮ ಉಪಾಧ್ಯಕ್ಷರ ಒಂದು ಸ್ವಂತ ಬೋರ್ನಿಂದ ಒಂದು ಪೈಪ್ಲೈನ್ ಹಾಕಿ ಅವರು ಇದುವರೆಗೂ ಕೂಡ ಉಚಿತವಾಗಿ ನೀರನ್ನು ನಮ್ಮ ಅಲ್ಲಿಗೆ ಕೊಡ್ತಾ ಇದ್ದಾರೆ. ಆದರೆ ನೀರಿನ ಸಮಸ್ಯೆ ಅಭಾವದಿಂದ ಅವರು ಕೂಡ ವ್ಯವಸಾಯ ಕೃಷಿ ಕೃಷಿ ಮಾಡೋದ್ರಿಂದ ಅವ್ರಿಗೂ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಅದರಿಂದ ಅಧಿಕಾರಿಗಳು ಕೂಡ ಸಮಸ್ಯೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗ್ತಾ ಇಲ್ಲ. ನಾವು ಪಿ ಡಿ ಅವರ ಅಧಿಕಾರಕ್ಕೂ ಕೂಡ ಅವರ ಗಮನಕ್ಕೂ ಕೂಡ ತಂದಿದ್ದೆವು, ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ. ಈಗಾಗಲೇ ಇವರು ಕೂಡ ನಾವು ಲೆಟ್ರನ್ನು ಕೊಟ್ಟಿದ್ದೀವಿ ಪಿ ಡಬ್ಲ್ಯೂ ಡಿಗೆ ಅಂತ ಹೇಳ್ತಾರೆ. ಅವರ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಕೂಡ ಕಾರ್ಯ ಸ್ವೀಕರಿಸ್ತಾ ಇಲ್ಲ. ಕುಡಿಯೋ ನೀರಿನ ಸಮಸ್ಯೆ ಹೆಚ್ಚಾಗೋದ್ರಿಂದ ಕೂಡಲೇ ನಮ್ಮ NGHulkuru ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಪೂಗನಹಳ್ಳಿ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಜನ ನ್ಯೂಸ್ ಮ ಜನ ನ್ಯೂಸ್ ಮತ್ತು ನವಭಾರತ್ ಒಂದು ಚಾನಲ್ ಮುಖಾಂತರ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಏನು ನೀವು ಒಂದು ವಾರದ ಒಳಗಡೆ ಕುಡಿಯುವ ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡದಿದ್ದರೆ ಪಂಚಾಯತಿಗೆ ಮತ್ತು ಬಂಗಾರಪೇಟೆ ಇರ್ತಕ್ಕಂಥ ಕಾರ್ಯನಿರ್ವಹಣಾ ಪಾಲಕ ಅಭಿಯಂತರ ಒಂದು ಕಚೇರಿಗೆ ನಾನು ಮುತ್ತಿಗೆಯನ್ನು ಹಾಕೋಕೆ ನಾನು ಪ್ರತಿಭಟನೆಯನ್ನು ಮಾಡಿ ನನ್ನ ಸಮಸ್ಯೆಯನ್ನು ಬಗೆಹರಿಸ್ಕೊಳಕ್ಕೆ ಅಲ್ಲಿಗೂ ಕೂಡ ನಾನು ರೆಡಿ ಇದ್ದೀನಿ. ಆದರೆ ಅಲ್ಲಿವರ ತನಕ ಬೇಡ. ನೀವು ಏನು ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಕುಡಿಯೋ ನೀರಿನ ಸಮಸ್ಯೆ ನಿವಾರಣೆ ಮಾಡಬೇಕು ಕೂಡಲೇ. ಪಂಚಾಯತಿ ಅಧಿಕಾರಿಗಳು ಕೂಡ ಕೂಡಲೇ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಮಾತನಾಡಿ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂತೇಳಿ ನಾನು ಅಧಿಕಾರಿ ಪಂಚಾಯತಿ ಅಧಿಕಾರಿಗಳು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅಧಿಕಾರಿಗಳು ಸುಮಾರು ಸರಿ ಕರೆ ಮಾಡಿದ್ರು ಕೂಡ ಅವರು ಸ್ಪೀಕರ್ಸ್ ಎಲ್ಲ ಸ್ಪಂದಿಸ್ತಾ ಇಲ್ಲ ಅಧಿಕಾರಿಗಳು. ಇಂಥ ಅಧಿಕಾರಿಗಳಿದ್ರೆ ಯಾವ ರೀತಿ ಗ್ರಾಮಗಳಿಗೆ ಕುಡಿಯೋ ನೀರಿನ ಸಮಸ್ಯೆನ ಇವರು ನಿವಾರಣೆ ಮಾಡ್ತಾರೆ ಅಂತೇಳಿ ಕೂಡ ನಾನು ನನಗೆ ತುಂಬ ಅನುಮಾನ ಇದೆ ಇವ್ರ ಮೇಲೆ. ಅದನ್ನು ದಯವಿಟ್ಟು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡಲೇ ನಮ್ಮ ಪಂಚಾಯತಿಗೆ ಭೇಟಿ ನೀಡಿ, ನಮ್ಮಲ್ಲಿ ಅಲ್ಲ ನಮ್ಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಕೆಲವು ಹಳ್ಳಿಗಳು ಕೂಡ ನೀರಿನ ಸಮಸ್ಯೆ ಇದೆ, ಕೂಡಲೇ ನಿವಾರಣೆ ಮಾಡಬೇಕು. ಯಾಕಂದರೆ ಕಳೆದ ಇನ್ನೆರಡು ತಿಂಗಳು ಕೂಡ ಬೇಸಿಗೆ ಕಾಲ ಇರೋದ್ರಿಂದ ತುಂಬ ಸಮಸ್ಯೆ ಆಗ್ತದೆ. ಯಾಕಂತಂದರೆ ಇವತ್ತು ಹಸುಗಳಿಗಾಗಿರ್ಬೋದು, ಕುರಿಗಳಿಗೆ ಮತ್ತು ಜನಕ್ಕೂ ಕೂಡ ನೀರಿನ ಸಮಸ್ಯೆ ಅಭಾವದಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸ್ಕೊಂಡು ಕೂಡಲೇ ಸಮ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆ ಮಾಡಬೇಕು. ನಾನು ಜಿಲ್ಲಾಧಿಕಾರಿಗಳು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜಿಲ್ಲಾಧಿಕಾರಿ ಗಮನ ಇದಕ್ಕೆ ಗಮನವನ್ನು ಕೊಟ್ಟು ಏನು ಇವತ್ತು ಸುದ್ದಿಗೋಷ್ಠಿ ಮಾಡೋದು ಅದು ಈ ಒಂದು ಜಿಲ್ಲಾಧಿಕಾರಿ ಗಮನ ಕೂಡ ಇದು ಹೋಗಬೇಕು. ಈ ನಿವಾರ ಈ ಸಮಸ್ಯೆ ನಿವಾರಣೆ ಕೂಡಲೇ ನಿವಾರಣೆ ಮಾಡಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀನಿ. ಇಲ್ಲದಿದ್ದರೆ ನಾನು ಮುಂದಿನ ತಿಂಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೂ ಕೂಡ ನಾನು ಸತತ ಸಿದ್ಧವಾಗಿದ್ದೀನಿ. ಯಾಕಂತಂದರೆ ನಾವು ಹೋರಾಟದ ಮೂಲಕ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಬಂದಿದ್ದೀವಿ. ಯಾಕಂತಂದರೆ ನಾನು ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸದ ಜೊತೆಯಲ್ಲಿ ಕೂಡ ನಾನು ವಿದ್ಯಾರ್ಥಿಗಳ ಹೋರಾಟಗಳ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂಡು ಬಂದಿರತಕ್ಕಂಥವನು. ಅದನ್ನು ನಾನು ಹೋರಾಟಕ್ಕೂ ಕೂಡ ಹಿಂದೆ ಸರೋದಿಲ್ಲ. ಪಂಚಾಯತಿಗೆ ಮತ್ತು ಬಂಗಾರಪೇಟೆ ಇರ್ತಕ್ಕಂಥ ಏನು ಸಂಬಂಧಪಟ್ಟಂಥ ಇಂಜಿನಿಯರ್ ಇಲಾಖೆ ಇದೆ, ಅದಕ್ಕೆ ನಾನು ಮುತ್ತಿಗೆ ಹಾಕೋಕ್ಕೂ ಕೂಡ ನಾನು ಸತತ ಸಿದ್ಧವಾಗಿದ್ದೀನಿ. ಕೂಡಲೇ ಅದನ್ನು ನೀವು ನಿವಾರಣೆ ಮಾಡಿದರೆ ನಾನು ಆ ಕೆಲಸ ಮಾಡೇ ಮಾಡ್ತೀನಿ ಅಂತೇಳಿ ನಾನು ಮಾಧ್ಯಮ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಕಾಲ್ ಮಾಡಿದ್ರು ಕೂಡ ಆ ಕಾ ಅವರು ಫೋನ್ ಕರೆ ಸ್ವೀಕರಿಸ್ತಾ ಇಲ್ಲ. ಸುಮಾರು ಸರಿ ಮಾಡಿದವ್ರಿಗೆ ಒನ್ ಟೈಮ್ ಎರಡು ಟೈಮ್ ಮಾಡಿಬಿಟ್ಟು ರಿಸೀವ್ ಮಾಡಿದ್ರು. ಅಧ್ಯಕ್ಷ ನಾನು ಅವರು ನಮ್ಮ ಮಾಮೂಲಿಯಾಗಿ ಮಾತಾಡಿದಾಗ ಅಧ್ಯಕ್ಷ ಕೂಡಲೇ ನಾನು ಅದನ್ನ ಸಮಸ್ಯೆ ಬಗೆಹರಿಸ್ತೀನಿ ಅಂತೇಳಿ ಹೇಳಿದರು. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಬಗೆಹರಿಸಿಲ್ಲ. ಮತ್ತು ಸುಮಾರು ಸರಿ ನಾನು ಅವ್ರಿಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು ಕೂಡ ಅವ್ರು ನಮ್ಮ ಕರೆಯನ್ನು ಸ್ವೀಕರಿಸ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಕೂಡಲೇ ನೀವು ನಮ್ಮ ಕರೆ ಸ್ವೀಕರಿಸಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮಲ್ಲಿಗೆ ನಮ್ಮ ಪಂಚಾಯತಿಗೆ ಭೇಟಿ ನೀಡಿ ಆ ಸಮಸ್ಯೆಯನ್ನು ನೀವು ಖುದ್ದಾಗಿ ಕಣ್ಣಲ್ಲಿ ನೋಡಿ ನೀವು ಆ ಸಮಸ್ಯೆಗೆ ಏನು ಪರಿಹಾರ ಕೊಡ್ತೀರೋ ಅದನ್ನು ಕೊಡಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಾನು ಸಾಮಾನ್ಯ ಸಭೆಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೆ. ಅವತ್ತು ನೀವು ಮಾಧ್ಯಮದವರು ಕೂಡ ನೀವು ಸಾಕ್ಷಿಯಾಗಿದ್ದೀರಾ. ಅವತ್ತು ಕೂಡ ಅವರು ಅಧಿಕಾರಿಗಳು ಏನಂತಂದ್ರೆ ನಾನು ಈಗ ಇವಾಗ ಲೆಟರ್ ಮಾಡ್ತೀನಿ, ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವರು ಕೂಡ ಗಮನಕ್ಕೆ ತಂದಿದ್ದಾರೆ. ಆದರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ನೀರಿನ ಸಮಸ್ಯೆ ಹೆಚ್ಚಾಗಿ ಅಭಾವ ಇದೆ. ಅದಕ್ಕೆ ನಾನು ಅಧಿಕಾರಿಗಳು ಮತ್ತು ಪಂಚಾಯತಿಯವ್ರಿಗೂ ಹೇಳಿದ್ದೆ. ಅದಕ್ಕೆ ನಮ್ಮ kgf ಕ್ಷೇತ್ರದ ಶಾಸಕರು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತನಾಡಿ ನೀವು ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ನಮ್ಮ ಅಲ್ಲಿಗೆ ಅಂತೇಳಿ ನಾನು ಶಾಸಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ. ಅಲ್ಲಿ ಕೂಡ ಸಮಸ್ಯೆ ಎಂಟು ತಿಂಗಳಿಂದ ಇದೆ ಮತ್ತು ಬೇರೆ ಬೇರೆ ಹಳ್ಳಿಗಳಲ್ಲಿ ಕೂಡ ಈಗ ಸಮಸ್ಯೆ ಕಂಡು ಬರ್ತಾ ಇದೆ. ಅದಕ್ಕೆ ಕೂಡಲೇ ನಾನು ಅಲ್ಲಿ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ದೀನಿ. ಅದಕ್ಕೆ ನಾನು ಕಾಲೇಜ್ ಇರ್ತಕ್ಕಂಥವ್ರು, ಯಾಕಂದ್ರೆ ಯಾವುದೇ ಹಳ್ಳಿಯಲ್ಲಿ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಬೇಕು, ನಾವು ಅದ್ರ ಬಗ್ಗೆ ಹೋರಾಟಗಳನ್ನು ಮಾಡುವಂಥವ್ರು. ಅದರಿಂದ ನಾನು ಎಲ್ಲ ಹಳ್ಳಿಗಳಲ್ಲಿ ಕೂಡ ಯಾವ ಸಮಸ್ಯೆ ಇದೆಯೋ ಆ ಹಳ್ಳಿಗಳಲ್ಲಿ ನೀವು ಕುಡಿಯೋ ನೀರಿನ ಸಮಸ್ಯೆ ನಿವಾರಣೆ ಮಾಡಬೇಕು. ಈಗ ಬೇಸಿಗೆ ಕಾಲ ಹೆಚ್ಚಾಗಿ ಬೇಸಿಗೆ ಇರೋದ್ರಿಂದ ಹಸುಗಳು ಮತ್ತು ಕುರಿಗಳಿಗೆಲ್ಲ ತುಂಬ ಸಮಸ್ಯೆ ಆಗ್ತಾಯಿದೆ, ಕುಡಿಯೋಕ್ಕೆ ನೀರಿಲ್ಲ, ಸಮಸ್ಯೆ ಆಗ್ತಾಯಿದೆ. ಅದರಿಂದ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಶಾಸಕರು ಕೂಡ ಇದಕ್ಕೆ ನೀವು ಇದು ಮಾಡಬೇಕು ಅಂತೇಳಿ ನಾನು ಪರಿಹಾರ ಕೊಡಿಸ್ಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.